ನಮ್ಮ ಬಿ ಜೆ ಪಿ ಅಭ್ಯರ್ಥಿ, ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿ ಅವ್ರನ್ನ ದಯವಿಟ್ಟು ಗೆಲ್ಸ್ಕೊಡ್ಬೇಕಂತ ಮನವಿ ಮಾಡ್ತೀನಿ. ಆ ವ್ಯಕ್ತಿ ಬೇಕು ಅಂತ ಆಲ್ರೆಡಿ ಡಿಸೈಡ್ ಮಾಡಿರ್ತೀವಿ. ಓಕೆ, ಸೊ ತಾವುಗಳಿಗೆ ಗೊತ್ತಿರುತ್ತೆ ಯಾರಿಗೆ ಹಾಕಿದ್ರೆ ಒಳ್ಳೇದು, ಯಾರಿಗೆ ಹಾಕಿದ್ರೆ ಇರೋದು ಅಂತ. ಬಹುಶಃ ನನ್ನ ಒಂದು ಶಾಸಕರಾಗಿ ನನಗೊಂದು ಮಂದಾಳದ ಒಂದು ಮಾತಿದೆ. ಬಹುಶಃ ನಾನು ಅನ್ಕೊಂತೀನಿ ನಿಮ್ಮ ಕ್ಷೇತ್ರದಲ್ಲಿ ಬಹುಶಃ ಎಲೆಕ್ಷನ್ ಬರೋದು ಭಾರಿ ತಪ್ಪು ಅನ್ಕೊಂತೀನಿ. ಯಾವುದೇ ಕ್ಷೇತ್ರ ಬೇಕಾದ್ರೆ ಎಲೆಕ್ಷನ್ ಇಡ್ಬೋದು, ಶಿಕ್ಷಕ ಕ್ಷೇತ್ರಕ್ಕೆ ಎಲೆಕ್ಷನ್ ಇಡೋದು ಭಾರಿ ತಪ್ಪು ಅಂತ ನನ್ನ ಭಾವನೆ ಅಂತ ಹೇಳ್ತೀನಿ. ಯಾಕೆ ಹೇಳಿ? ಚುನಾವಣೆದ ನಮ್ಮಲ್ಲಿ ಎರಡು ಗುಂಪಾಗ್ಬಿಡ್ತವೆ, ಅದಲ್ವಾ?
ನಮ್ಮ ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡೋದಕ್ಕೆ ಪ್ರತಿನಿಧಿ ನಾವು ಕಳಿಸೋದು.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಏನಾಗುತ್ತೆ, ಇದು ಈ ಥರ ಆಗಲ್ಲ.
ನಮ್ಮ ಸಮಸ್ಯೆಗಳನ್ನ ಚರ್ಚೆ
ಬಟ್ ನಾನು ಬಂದಾದ್ಮೇಲೆ ಬಹುಶಃ ಈ ಚುನಾವಣೆ ನಿಲ್ಲಿಸ್ತಾ ಇದ್ದೀನಿ, ಈ ಅಸೋಸಿಯೇಷನ್ ಚುನಾವಣೆ ನಿಲ್ಲಿಸ್ತಾ ಇದ್ದೀವಿ, ಅದಲ್ಲ. ಬಟ್ ಈ ಅಲ್ಲ, ನಾನೇನು ಹೇಳ್ತೀನಿ, ಈಗ ಬೆಳಗ್ಗೆಯಿಂದ ಹೋಗ್ತಿದ್ದೀನಲ್ವಾ, ಕೆಲವು ಪೇಸಲ್ಲಿ ಗೊತ್ತಾಗ್ತದೆ ಬಿಡಮ್ಮ ಕೋಟೆ ಹೆಸರಲ್ಲಿ ಇದೆ ಅಂದ್ಬಿಟ್ಟು, ಅದಲ್ವಾ? ಈಗ ನಾನು ಎಷ್ಟೇ ಆಯ್ತು ಸರ್ ನಮಸ್ಕಾರ ಅಂದ್ರೆ ನಮಸ್ಕಾರ ಸರ್ ಇರ್ಲಿ ಅಂತ, ಯಾಕೆ ಹೇಳಿ ಆಲ್ರೆಡಿ ಡಿಸೈಡ್ ಅವ್ರು ಯಾರು ಕೋಟ್ ಹಾಕ್ಬೇಕಂತ, ಆಯ್ತಲ್ವಾ? ಸೊ ಆಗೇನಾಗುತ್ತೆ, ಇನ್ನೊಬ್ರಿಗೆ ಇನ್ನೊಬ್ರು ತಂದು ಹಾಕುವಂಥ ಪ್ರಶ್ನೆ ನಿಮ್ಮಲ್ಲಿ ಬರ್ತದೆ ಅಂತ ಒಂದು ಮನೋಭಾವನೆ. ನಾನು ಬೆಳಗ್ಗೆ ಯಾರೋ ಒಂದು ಮಾನ್ಯ ಶ್ರೀ ಶಾಸಕರು ಪ್ಲಸ್ ಮಿನಿಸ್ಟ್ರು ಫೋನ್ ಮಾಡಿ, ನಿಮ್ಮ ಅಣ್ಣ ಅಂತ ಬಿ ಎಡ್ ನಾರಾಯಣಸ್ವಾಮಿ ಅವರು ಸ್ವಲ್ಪ ದಯವಿಟ್ಟು ಮಾತಾಡಿ ಅಂತಂದ್ರು. ಇವ್ರ ಹೆಸರು ಎಲ್ಲಿಗೆ ಹೋಗಿದೆ ಅಂದ್ರೆ ವಿಧಾನಸೌಧ ಮಟ್ಟಕ್ಕೆ ಹೋಗ್ಬಿಟ್ಟು ಮಾತಾಡಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟು, ಇದು ಯಾವ್ದ್ರ ನಾಲ್ಕು ಬಾಂಬ್ ಅನ್ಕೊಂಡೆ ನಾನು. ನಾನು ಹೇಳಿದ ನನ್ನ ಕರ್ತವ್ಯ ಬಿಟ್ಬಿಡಿ, ಅವ್ರು ಮಾಡೋ ತಪ್ಪೊಂದೇ ನಾನು ಮಾಡೋ ತಪ್ಪೊಂದೇ, ತಪ್ಪು ತಪ್ಪೇ, ಫ್ಯಾಮಿಲಿದಲ್ಲಿ ಯಾರು ಮಾಡೋ ತಪ್ಪು ಆಗ್ತದೆ, ದಯವಿಟ್ಟು ಅದು ಬಿಟ್ಟು ಅದ್ರ ಬಗ್ಗೆ ಬಿಟ್ಬಿಡಿ ಅಂತಂದೆ. ನಾನು ಮತ್ತೆ ಫೋನ್ ಮಾಡಿ ಹೇಳಿದೆ, ಇಲ್ಲ ಸ್ವಲ್ಪ ನನಗೆ ಮನಸ್ತಾಪ ಇತ್ತು ಅಂದರೆ ನಾನು ನಿಮ್ಗೆ ಬೇಕಾಗಿದ್ದು ಬೇರೆಯವ್ರು ನಿಮ್ಗೆ ಬೇಕಾಗಿಲ್ಲ, ಬೇರೆ ಕ್ಯಾಂಡಿಡೇಟ್ ನಿಮ್ಗೆ ಬೇಕಾಗಿಲ್ಲ, ನಿಮ್ಮ ಶಾಸಕರು ಬೇಕು. ಆರ್ನೂರ ಐವತ್ತು ಓಟ್ ಇದೆ ಇಲ್ಲಿ, ಆರ್ನೂರ ಐವತ್ತು ಓಟಲ್ಲಿ ಏನಾದರೂ ಅಪ್ಪಿ ತಪ್ಪಿ ನಾನ್ನೂರು ಓಟೆ ತಗೊಂಬಿಟ್ರೆ ಆರ್ಕೆ ಹಿಡಿಯೋಕ್ಕಾಗಲ್ಲ ಅಂತಂದೆ. ರಾಮಕೃಷ್ಣ ಹೋಟ್ಲಲ್ಲಿ ಎಟ್ಲಮ್ಮ ಅದೇ ಎಟ್ಲಮ್ಮ ಅದೇ ಅಂತ ಹೇಳ್ತಾನೆ. ಸೊ ಸೊ ಅದರಿಂದ ದಯವಿಟ್ಟು ಇದು ನನ್ನ ಮಾನ ಬರೆದ ಪ್ರಶ್ನೆ, ದಯವಿಟ್ಟು ನಾನು ಮುಂದೋಗ್ಬೇಕನ್ನ ಕಾಣಿಸ್ಕೋಕೆ ಶಿಕ್ಷಕರನ್ನ ನಾನು ಒಂದು ಮನವಿ ಮಾಡ್ತೀನಿ. ಒಬ್ಬ ಶಾಸಕರ ಜೊತೆಗೆ ಒಬ್ಬ ಎಮ್ ಎಲ್ ಸಿ ಜೊತೆಗೂಡಿದ್ರೆ ಒಂದು ಅಭಿವೃದ್ಧಿ ಕೆಲಸಕ್ಕೆ ಒಳ್ಳೇದಾಗುತ್ತೆ. ಈಗಾಗಲೇ ಜಿಲ್ಲೆಯವರು ಈಗಾಗಲೇ ಜಿಲ್ಲೆಯವರು ಆಗಲೇ ಮೂರು ಸರಿ ಶಾಸಕರಾಗಿದ್ದಾರೆ. ಸೊ ಬಂದೇ ಬರುತ್ತೆ. ನಾನೊಂದು ಒಂದು ಒಂದು ಒಬ್ಬ ದೊಡ್ಡ ವ್ಯಕ್ತಿ ಒಂದು ಮಾತು ಕೊಟ್ಟಿದ್ದಾರೆ, ಏನಂತಂದರೆ ಇವಾಗ ಏನು ನೀವು ವೋಟಿಂಗ್ ತೊಗೊಂಡಿದ್ಯಾ, ನೆಕ್ಸ್ಟು ವೋಟಿಗೆ ನಿಂತಾಗ ನಿನಗೆ ಹಾಂಟಿ ವೋಟ್ ಹತ್ತು ಪರ್ಸೆಂಟ್ ಬೀಳುತ್ತೆ ಅಂತ ಹೇಳಿದ್ದಾರೆ. ನಿನ್ನ ವಿರುದ್ಧವಾಗಿ ಹತ್ತು ಪರ್ಸೆಂಟ್ ವೋಟು ಬೀಳುತ್ತೆ ಅಂತ ಹೇಳಿದ್ದಾರೆ. ಯಾಕೆ ಹೇಳಿ? ಆಸ್ ಎ ಕಾಮನ್ ಒಬ್ಬ ವ್ಯಕ್ತಿ ಗ್ಯಾರಂಟಿ ಒಂದು ಎರಡು ಮೂರು ವರ್ಷ ಗೆದ್ದವನು ಅಂತಂದ್ರೆ ಮೂರನೇ ಟರ್ಮ್ಗೆ ಹೋದಾಗ ಹಾಂಟಿ ಹಾಕ್ಬಿಡಿಸಾಗಿ ಹತ್ತು ಓಟ್ ಹತ್ತು ಪರ್ಸೆಂಟ್ ಬಿದ್ದೇ ಬೀಳ್ತದೆ. ಕಾಮನ ಮಾತಾಡೋಣ, ಬಿದ್ದೇ ಬೀಳ್ತದೆ. ಒಂದು ವ್ಯಕ್ತಿ ಫೋನ್ ಎದ್ದೇ ಇರ್ಬೋದು, ಹೇಳಿದೆ ಕೆಲಸ ಮಾಡದೇ ಇರ್ಬೋದು, ಇಲ್ಲ ವಿರುದ್ಧವಾಗಿರ್ಬೋದು, ರಾ ಸುತ್ತಮ್ಮ ಸುತ್ತಮ್ಮ ಅನ್ಕೊಳ್ಳೋದು ಕಾಮನ್ ಆಗಿ ಬಂದಿರ್ತದೆ. ಸೊ ಅದರಿಂದ ತಾವೆಲ್ಲ ದೊಡ್ಡ ಮನ್ಸು ಮಾಡಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿ, ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿ ಅವ್ರನ್ನ ದಯವಿಟ್ಟು ಗೆಲ್ಸ್ಕೊಡ್ಬೇಕಂತ ಮನವಿ ಮಾಡ್ತೀನಿ. ನಾನೊಂದೊಂದು ಮಾತು ಕೊಟ್ಟಿದ್ದೀನಿ. ಈಗಾಗಲೇ ಏನು ಡಿಸ್ಕಷನ್ ನಡೀತಾ ಇದೆ. ನನಗೆ ಮನವಿ ಬಂದಿದೆ, ಮುಂದಿನ ವರ್ಷಗಳಲ್ಲಿ ಕೂಡ ಶಾರದಾ ವಿದ್ಯಾಸಂಸ್ಥೆಗಳಲ್ಲಿ ಕೂಡ ನಮ್ದು ಏನು ನರ್ಸಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಏನು ನಮ್ಮ ಥಾಟ್ಸ್ ಬಂದಿದೆ. ಖಂಡಿತವಾಗ್ಲೂ ನಾನು ಕೈ ಜೋಡಿಸಿ ನರ್ಸಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ ವ್ಯವಸ್ಥೆನ ಮಾಡ್ತಾ ಇದ್ದೀನಿ. ನರ್ಸಿಂಗ್ ಕಾಲೇಜ್ನ ಸ್ಟಾರ್ಟ್ ಮಾಡೋಕ್ಕೆ ನಾನು ಕೂಡ ಅದನ್ನ ನಾನು ಕೂಡ ಒಂದು ಭಾಗವಾಗಿ ಬರ್ತಾ ಇದ್ದೀನಿ ನರ್ಸಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ. ಸೊ ಮುಂದಿನ ವರ್ಷಗಳಲ್ಲಿ ನಮ್ಮ ಕಾಲೇಜಲ್ಲಿ ನರ್ಸಿಂಗ್ ಸ್ಟಾರ್ಟ್ ಮಾಡಿ, ಸೊ ನನ್ನ ಅಂತಂದ್ರೆ ಎರಡು ರೂಮ್ ಹಾಕಿದ್ದೀನಿ. ಈ ಹನ್ನೆರಡು ಹದಿಮೂರನೇ ತಾರೀಕಾದ್ರೆ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ, ಅದಲ್ವಾ, ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ತೀನಿ. ನಾನು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಔದಾರ್ಯ ನನಗಿಲ್ಲ. ಬಟ್ ಒಬ್ಬ ಶಾಸಕನಾಗಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಿಮ್ಮ ಹತ್ರ ಹೇಳ್ಕೊಳಕ್ ಬಂದಿದ್ದೀನಿ. ದಯವಿಟ್ಟು ಆಚೆ ಯಾರು ಹೆಂಗೆ ಅಂತ ನನಗೆ ಗೊತ್ತೇ, ಒಳಗಡೆ ನಾನು ನಿಮ್ಮ ಮನವಿ ಮಾಡ್ತಿದ್ದೀನಿ. ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ವೋಟ್ ಮಾಡಿ. ಯಾಕಂದ್ರೆ ನಾನು ಅತಿ ಹೆಚ್ಚು ಒಬ್ಬ ಶಾಸಕನಾಗಿ ವೋಟ್ ತಗೊಂಡಿಲ್ಲ ಅಂತಂದ್ರೆ ನನಗೆ ನನ್ನ ನೆಕ್ಸ್ಟ್ ಹೋಗ್ತಕ್ಕಂಥ ದಾರಿಯಲ್ಲಿ ಎಲ್ಲೋ ಒಂದ್ ಕಡೆ ನನಗೆ ಎಡವಟ್ಟಾಗೋ ಚಾನ್ಸಸ್ಸು ಇದ್ದಾವೆ. ಸೊ ಅದರಿಂದ ತಾವುಲೆಲ್ಲ ವೈ ಎನ್ ನಾರಾಯಣಸ್ವಾಮಿ ಅವ್ರಿಗೆ ಒಂದಾಕೋ ಮುಖಾಂತರವಾಗಿ ದಯವಿಟ್ಟು ಯಾರು ಅಡ್ಡ ಹಾಕ್ಬೇಡಿ, ಯಾರು ಅಡ್ಡ ಹಾಕ್ಬೇಡಿ, ಒಂದು ಹಾಕೋ ಮುಖಾಂತರವಾಗಿ ಅವ್ರನ್ನ ಗೆಲ್ಸ್ಕೊಡ್ಬೇಕಂತ ನಾನು ಕೇಳ್ತೀನಿ. ಸೊ ನಿಮ್ದೇನೇ ಸಮಸ್ಯೆ ಇದ್ರೆ ಕೂಡ ನಾನು ಅವ್ರನ್ನ ಇಟ್ಕೊಂಬರ್ತೀನಿ, ನಾನು ಕರ್ಕೊಂಬರ್ತೀನಿ. ನಮ್ಮ ಸಮಸ್ಯೆಗಳ ಬಗೆಹರಿಸ್ಕೊಂಡ, ನಮ್ಮ ಸಮಸ್ಯೆಗಳ ನಿಮ್ಮ ಶಿಕ್ಷಕರ ಒಂದು ಇದರಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ನಿಮ್ಮನ್ನು ಕೂಗ್ ಕೂಗ್ಲಿಕ್ಕೆ ಒಬ್ಬ ಶಾಸಕರನ್ನ ವಿಧಾನಸಭೆ ಕಳಿಸ್ಕೊಡ್ತಿದ್ದೀರಾ, ವಿಧಾನ ಪರಿಷತ್ ಕಳಿಸ್ಕೊಡ್ತಿದ್ದೀರಿ. ಅದು ಒಳ್ಳೇದಾಗ್ಲಿ, ಆಯ್ಕೆ ಒಳ್ಳೇದಾಗ್ಲಿ ಅಂತ ನಾನು ಮಾಡ್ತೀನಿ. ಈ ವಿಚಾರದಲ್ಲಿ ರಾಜಕಾರಣ ಮಾಡಿ ಸೊ ನಾವು ಇದು ಮಾಡೋದು ಬೇಡ. ಸೊ ಯಾಕೋ ಎಲ್ಲೋ ಬಂದಿರತಕ್ಕಂಥ ವ್ಯಕ್ತಿನ ಗೆಲ್ಸೋದಕ್ಕೆ ನಮ್ಮ ಜಿಲ್ಲೆಗೆ ಇನ್ನೊಂದು ಅವಕಾಶ ಕೊಟ್ರೆ ಒಳ್ಳೇದು ಅಂತ ನನ್ನ ಭಾವನೆಯಾಗಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಅವರ ಸಂಸ್ಥೆಯ ಒಂದು ಒಂದು ಇದಕ್ಕೆ ಒಂದು ಆಡಳಿತ ಮಂಡಳಿಗೆ ಮನವಿ ಮಾಡ್ತೀನಿ, ನಿಮಗೂ ಮನವಿ ಮಾಡ್ತೀನಿ. ವೈ ಎನ್ ನಾರಾಯಣಸ್ವಾಮಿ ಓಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.